Sir, Surjewala ಅವ್ರನ್ನ ಭೇಟಿಯಾಗಿ ನಮ್ಗೆ ಏನೇನು ಹೇಳಬೇಕು ಎಲ್ಲವನ್ನೂ ಹೇಳಿದ್ದೀರಾ?
ಈಗ ನಾನು 8 ದಿನದಿಂದ ಹಿಂದೆ ಏನು ನಿಮ್ಮ ಮುಂದೆ ನನ್ನ ನೋವನ್ನು ಹೇಳ್ಕೊಂಡಿದ್ದೀನಿ, ಸ್ಪಷ್ಟವಾಗಿ ಮಾತಾಡಿದ್ದೀನಿ. ಇವತ್ತು ಬೆಳಗ್ಗೆ ನನಗೆ ನಿನ್ನೆನೆ ಸುರ್ಜೇವಾಲ ಸಾಹೇಬರು ನನಗೆ 2 ಗಂಟೆಗೆ ಸಮಯ ನಿಗದಿ ಮಾಡಿದ್ರು. ಆದ್ರೆ ಬೆಳಗಾವಿ ಜಿಲ್ಲೆಯಲ್ಲಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ನಮ್ಮ ವಾಯವ್ಯ ಕರ್ನಾಟಕ ರಸ್ತೆ ಸಾರಿಗೆಯ ಸಭೆ ಇರುವುದರಿಂದ ನನಗೆ ನಿನ್ನೆ ಬರ್ಲಿಕ್ಕೆ ಆಗಲಿಲ್ಲ. ಇವತ್ತು 11 ಗಂಟೆ ಹೇಳಿದ್ರು, ಸಮಯ ಹೇಳಿದ್ರು. ಮತ್ತೆ ಫೋನ್ ಮಾಡಿ ಇಲ್ಲ 2:30 ಬರುತ್ತೆ ಹೇಳಿದ್ರು. ನಾನು ಬಂದಿದ್ದೀನಿ. ನಿಮ್ಮ ಮುಂದೆ ಏನೇನು ವಿಷಯಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ದೀನಿ. ಮೊನ್ನೆ ಇವತ್ತು ಬೆಳಗ್ಗೆ ಎಲ್ಲವನ್ನು ಅವ್ರ ಮುಂದೆ ಸವಿಸ್ತಾರವಾಗಿ ಹೇಳಿದ್ದೀನಿ. ಅದಕ್ಕೆ ಅವರು ಅದ್ರ ಬಗ್ಗೆ ಎಲ್ಲ ಕೇರ್ ತಗೋತೀವಿ, ಅದ್ರ ಬಗ್ಗೆ ಎಲ್ಲ ಎಲ್ಲರ ಜೊತೆ ಮಾತಾಡಿ ಒಂದು ಹಂತಕ್ಕೆ ತರ್ತೇವಿ ಅಂತೇಳಿ ಹೇಳಿದ್ದಾರೆ, ಆಶ್ವಾಸನೆ ಕೊಟ್ಟಿದ್ದಾರೆ. ನಿಮ್ಗೆ ಏನೋ ತೊಂದರೆಗಳಾಗಿದ್ರೆ ನೇರವಾಗಿ ನಮಗೆ ಫೋನ್ ಮಾಡಿ ನಾವು ಅದನ್ನ ಇತ್ಯರ್ಥ ಮಾಡಿ ಅಂತೇಳಿ ಹೇಳಿದ್ದಾರೆ.
ಅನುದಾನದ ಕೊರತೆ ಅದೆಲ್ಲ ಸರಿಪಡಿಸ್ತಾರೆ.
ನಾನು ಹೋರಾಟ ಅನುದಾನ ಸಲುವಾಗಿ ಅಲ್ಲೇ ಅಲ್ಲ, ಅನುದಾನ ಇದೆ ಅಂದ್ರೆ ಹೇಳಿದೀನಿ, ಮಾಡ್ತೀನಿ ಅಂತ ಹೇಳಿದ್ದಾರೆ.
ಮತ್ತೆ ಏನಕ್ಕೆ ಸರ್ ಹೋರಾಟ?
ವ್ಯವಸ್ಥೆಗಳು ಸರಿಯಾಗಿ ನಮಗೆ ರೆಸ್ಪೆಕ್ಟ್ ಸಿಗದ ಇಲ್ಲ, ಸರಿಯಾಗಿ ಮಂತ್ರಿಗಳು ಸ್ಪಂದಿಸಲ್ಲ. ಇವೆಲ್ಲ ಆಮೇಲೆ ಒಂದೊಂದು ಫೈಲ್ಗಳು ವರ್ಷ ವರ್ಷ ಅಲ್ಲೇ ಬಿದ್ದಿರ್ತವು, ವರ್ಷ ಆದ್ರೂ ಆ ಫೈಲ್ ಮೂವ್ ಆಗುದಿಲ್ಲ. ಆಮೇಲೆ ಕೆಲವು ಮತಕ್ಷೇತ್ರದಲ್ಲಿ ಕೆಲವು ಆಶ್ವಾಸನೆಗಳು ಕೊಟ್ಟಿದ್ದೀವಿ, ಅವು ಆಗ್ತಾ ಇಲ್ಲ ಅಂತೆಲ್ಲ ಹೇಳಿದೀವಿ. ಎಲ್ಲರೂ ನನ್ನ ಬಹಳ ಗೌರವದಿಂದ ಕಂಡು ಎಲ್ಲ ವಿಷಯವನ್ನ ತಿಳ್ಕೊಂಡಿದ್ದಾರೆ. ಎಲ್ಲವನ್ನು ಒಂದು ಹಂತಕ್ಕೆ ತಂದು ಇತ್ಯರ್ಥ ಮಾಡ್ತೀನಿ ಅಂತ ಹೇಳಿದ್ದಾರೆ.
Sir, ಇದರಲ್ಲಿ ಸಿಎಂ ಬದಲಾವಣೆದಾಗ್ಲಿ ಅಥವಾ ನಾಯಕತ್ವ
Thank you. ಆ ವಿಷಯಕ್ಕೆ ಹೋಗಲೇ ಇಲ್ಲ, ನನ್ನ ಅದ್ರ ಬಗ್ಗೆ ನನ್ನ ಹೋರಾಟ ಅಲ್ಲ. Okay, thank you.
ಸಚಿವರು ಸರಿಯಾಗಿ ಸ್ಪಂದಿಸ್ತಿಲ್ಲ ಅಂತಂದ್ರೆ ಯಾವೆಲ್ಲ ಸಚಿವರು ಈಗ ಒಂದು ವೇಳೆ ಬದಲಾವಣೆ ಮಾಡ್ಬೇಕಾ ಅಥವಾ ಅವ್ರ ವರ್ತನೆ ಬದಲಾವಣೆ
ಹಾಗೆ ಅದು ಏನೂ ಹೇಳಕ್ ಹೋಗಿಲ್ಲ ನಾನು. ನನಗೇನ್ ನಾ ಮೊನ್ನೆ ಹೇಳಿದೀನಿ ಅಷ್ಟೇ ಹೇಳಿದೀನಿ. ಅವ್ರು ಅದಕ್ಕೆ ಸ್ಪಂದಿಸಿ ನಿಮಗೆಲ್ಲ ಏನ್ ನಿಮ್ಮ ತೊಂದರೆಗಳು ಅದನ್ನ ನಿವಾರಣೆ ಮಾಡ್ತಾ ಹೇಳಿದ್ರು. Thank you.
ಬಗೆಹರಿಸೋ ವಿಶ್ವಾಸ ಇದೆ ಸರ್.
ನೈ ನೈ ನೈ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.